ಮದ್ದೂರು ತಾಲೂಕು ಮಣಿಗೆರೆ ಗ್ರಾಮದಲ್ಲಿ ಭಾರತಿನಗರದ ಗ್ರಾಮ ಪಂಚಾಯಿತಿ ವತಿಯಿಂದ ಮಕ್ಕಳ ಮತ್ತು ಮಹಿಳಾ ಗ್ರಾಮ ಸಭೆ ಜರುಗಿತು. ಕಾರ್ಯಕ್ರಮವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿ ಮಣಿಗೆರೆ ರಾಮಚಂದ್ರೇಗೌಡ ಅವರು ಉದ್ಘಾಟಿಸಿದರು. ನಂತರ ಮಣಿಗೆರೆ ರಾಮಚಂದ್ರೇಗೌಡ ಅವರು ಶುಕ್ರವಾರ ಸಂಜೆ ನಾಲ್ಕು ಗಂಟೆಯಲ್ಲಿ ಮಾತನಾಡಿದರು. ಹೆಣ್ಣಿಲ್ಲದೆ ಗಂಡು ಬಂದಿತ್ತಾದರೂ ಹೇಗೆ? ಹೆಣ್ಣನ್ನು ನಾವು ಕಡೆಗಣಿಸುವುದು ಬೇಡ ಎಂದು ತಿಳಿಸಿದರು. ಹೆಣ್ಣು ಮಕ್ಕಳು ಇಂದು ಎಲ್ಲ ಕ್ಷೇತ್ರದಲ್ಲೂ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಹಾಗಾಗಿ ಮಹಿಳೆಯರನ್ನು ಗೌರವಿಸುವ ಪದ್ಧತಿಯನ್ನು ಬೆಳೆಸಿಕೊಳ್ಳಬೇಕೆಂದು ಕರೆ ನೀಡಿದರು. ಇನ್ನು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎನ್ ಸುಧಾ ಅವರು ಮಾತನಾಡಿ, ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿ ನವೆಂಬರ್ ಹದಿನಾಲ್ಕರಿಂದ ಜನವರಿ ಇಪ್ಪತ್ತೈದರವರೆಗೆ ಹತ್ತು ವಾರಗಳ ಕಾಲ ಮಕ್ಕಳ ಸ್ನೇಹಿ ಗ್ರಾಮ ಪಂಚಾಯಿತಿ ಅಭಿಯಾನ ಮತ್ತು ವಿಶೇಷ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮಕ್ಕಳ ಅಭಿವೃದ್ಧಿಗೆ ಸಂಬಂಧಿಸಿದ ಅಭಿವೃದ್ಧಿ ಗುರಿಗಳನ್ನು ಸಾಧಿಸಲು ಪೂರಕ ಕಾರ್ಯಕ್ರಮಗಳೊಂದಿಗೆ ಸಾಂಸ್ಕೃತಿಕ ಮತ್ತು ಆಟೋಟ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಇನ್ನು ಈ ವೇಳೆ ವಕೀಲ ಯು ವಿ ಗಿರೀಶ್ ಅವರು ಮಾತನಾಡಿ, ಮಕ್ಕಳ ರಕ್ಷಣೆ, ಬದುಕುವ ಹಕ್ಕು ಮತ್ತು ಬಾಲ ಅಪರಾಧಗಳ ಬಗ್ಗೆ ತಿಳಿಸಿಕೊಟ್ಟರು. ನಂತರ ಸಭೆಯಲ್ಲಿ ಹದಿನೆಂಟು ವರ್ಷ ಒಳಪಟ್ಟ ಮಕ್ಕಳನ್ನು ಗ್ರಂಥಾಲಯಕ್ಕೆ ನೋಂದಾವಣೆ ಮಾಡಿಸುವುದು, ಮಕ್ಕಳ ಹಕ್ಕುಗಳು, ಬಾಲ್ಯ ವಿವಾಹ, ಜೀವ ಪದ್ಧತಿ, ಬಾಲ ಕಾರ್ಮಿಕ, ಸಾಮಾಜಿಕ ಪಿಡುಗುಗಳ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಇದೇ ವೇಳೆ ಇಂದಿನ ಕಾಲದ ಆಟಗಳಾದ ಲಗೋರಿ, ಆನೆಕಲ್ಲು, ಚಿತ್ರಕಲೆ, ಅಳುಗುಳಿ ಮನೆ, ರಂಗೋಲಿ, ರಸಪ್ರಶ್ನೆ, ಚರ್ಚಾ ಸ್ಪರ್ಧೆ ಇಂತಹ ಚಟುವಟಿಕೆಗಳನ್ನು ಮಾಡಿಸಿ ವಿಜೇತರಿಗೆ ಬಹುಮಾನ ವಿತರಣೆ ಹಾಗೂ ಅಂಗನವಾಡಿಗಳಿಗೆ ಬೇಕಾದ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ಟೇಬಲ್, ಚೇರ್ಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಮಕ್ಕಳು ಶಾಲೆಗಳಿಗೆ ಬೇಕಾದ ಮೂಲಭೂತ ಸೌಕರ್ಯಗಳ ಬಗ್ಗೆ ಸಭೆಯಲ್ಲಿ ಪ್ರಶ್ನೆ ಮಾಡಿದ ಹಿನ್ನೆಲೆಯಲ್ಲಿ ಕ್ರಿಯಾ ಯೋಜನೆ ಮಾಡಿ ಅಂಗೀಕರಿಸಲಾಯಿತು. ಇನ್ನು ಕೆಲವು ಸಮಸ್ಯೆಗಳನ್ನು ಸ್ಥಳದಲ್ಲೇ ಬಗೆಹರಿಸಲಾಯಿತು. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸೌಭಾಗ್ಯಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿ ಶೈಲಜಾ, ಅಂಗನವಾಡಿ ಮೇಲ್ವಿಚಾರಕಿ ಉಮಾ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎನ್ ಸುಧಾ, ಪಂಚಾಯಿತಿ ಉಪಾಧ್ಯಕ್ಷೆ ಸಿ ಸುವರ್ಣ, ಸದಸ್ಯರಾದ ವಿನಯ್ ಹೊನ್ನೇಗೌಡ, ಪುಟ್ರಾಮು, ಕೆಟಿ ಶ್ರೀನಿವಾಸ್, ರಾಘವೇಂದ್ರ, ಜಿಬಿ ಮಂಜುನಾಥ್, ತಿಬ್ಬಯ್ಯ, ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ಮಂಗಳಗೌರಿ, ಸಿಆರ್ಪಿ ನಂದೀಶ್, ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಪ್ರೌಢಶಾಲೆ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು ಸೇರಿದಂತೆ ಹಲವರಿದ್ದರು.
ಹೊರೆ ಎನ್ನುವರು, ಗಂಡು ಹುಟ್ಟಿದರೆ ದೊರೆ ಬಂದ ಎನ್ನುವರು. ಗಂಡಿಗೆ ಸರಿಸಮಾನವಾಗಿ ದುಡಿಯುವವಳು ಹೆಣ್ಣು. ಅಂದಿನ ಕಿತ್ತೂರು ಚೆನ್ನಮ್ಮನ ಕೂಡ ಹೆಣ್ಣೆ, ಇಂದಿನ ನಿರ್ಮಲಾ ಸೀತಾರಾಮನ್ ಕೂಡ ಹೆಣ್ಣೆ. ಅಂದಿನ ಒನಕೆ ಓಬವ್ವನು ಕೂಡ ಹೆಣ್ಣೆ, ಇಂದಿನ ಸಾಲು ಮರದ ತಿಮ್ಮಕ್ಕನು ಕೂಡ ಹೆಣ್ಣೆ. ಹೆಣ್ಣಿಲ್ಲದೆ ಗಂಡು ಬಂದದ್ದಾದರೂ ಹೇಗೆ ಎನ್ನುವಂಥ ಒಂದು ಆಧುನಿಕ ವಚನ ಈ ಸಂದರ್ಭದಲ್ಲಿ ನಮಗೆ ನೆನಪಾಗುತ್ತೆ. ಹಾಗಾಗಿ ನಾವು ಮಹಿಳೆಯರನ್ನ ಈ ಏನೇ ಒಂದು ಹತ್ತು ಜನದ ಕೈ ಕೆಳಗೆ ಒಬ್ಬ ಜವಾನ್ನಾಗಿ ದುಡಿಬೇಕಂತ ಒಂದು ಜೀವವನ್ನು ಯಜಮಾನ ಅಂತ ಕರೆಯುವಂಥ ಒಂದು ಜೀವ ಇದ್ದರೆ ಅದು ಹೆಣ್ಣು, ಹೆಂಡತಿ. ಹಾಗಾಗಿ ನಾವು ಮಹಿಳೆಯರನ್ನ ನಾವು ಯಾವಾಗಲೂ ಗೌರವಿಸಬೇಕು. ಈ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಆಟೋ ರಿಕ್ಷಾದಿಂದ ಹಿಡಿದು ನಮ್ಮ ಮಹಿಳೆಯರು ಈ ಸಮಾಜದಲ್ಲಿ ಆಟೋ ರಿಕ್ಷಾ ಚಾಲಕಿಯಿಂದ ಹಿಡಿದು ಪೈಲಟ್ವರೆಗೂ ಮಹಿಳೆಯರು ಪ್ರತಿಯೊಂದು ಹುದ್ದೆಯಲ್ಲೂ ಸಹ ಅವರು ಗಂಡಿಗೆ ಸರಿನಾಮ ಸರಿಸಮಾನ.